ಹಾಯ್ ಗೈಸ್, ಹೇಗನ್ನಿಸ್ತು ನಿಮಗೆ ಈ ಸ್ವಲ್ಪ ದಿನದ ರಜಾ ಏನಿದೆ?
ಈ ರಜೆ ತುಂಬಾನೇ ವ್ಯಾಲ್ಯೂಯಬಲ್ ರಜೆ ಅಂತ ಹೇಳ್ಬೋದು. ಯಾಕೆಂದರೆ ಸ್ವಲ್ಪ ದಿನದಲ್ಲಿ ತುಂಬಾನೇ ಕೆಲಸ ಆಯಿತು, ತುಂಬಾನೇ ಖುಷಿಯಾದ ಮೂಮೆಂಟ್ ಕೂಡ ಆಯಿತು. ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ತುಂಬ ಸ್ಯಾಡ್ ಆಗೋ ಮೂಮೆಂಟ್ ಕೂಡ ಇತ್ತು. ತುಂಬಾನೇ ಕೆಲಸ ಆಯಿತು, ಒಂದು ತಿಂಗಳಿಗೆ ಬಂದಷ್ಟು ಅಷ್ಟು ಕೆಲಸ ಆಯಿತು ಈ ಸ್ವಲ್ಪ ಸಮಯದಲ್ಲಿ. ಹಾಗೆ ಮಗಳಿಗೆ ನೋಡಿ ಅಂತೂ ಯಾರೂ ಮಿಸ್ ಮಾಡ್ಕೊಳ್ಬಾರ್ದು ಈ ಥರ ಅಪಾರ್ಚುನಿಟಿ.
ಮಗಳಿಗೆ ನೋಡಿ ಹೇಗನ್ನಿಸ್ತು?
ನಾನು ತಿಳ್ಕೊಂಡಿರ್ಲಿಲ್ಲ ಒಂದು ವರ್ಷ ಆದಮೇಲೆ ಬರಬೇಕು ಅಂತ. ಆಮೇಲೆ ಈ 8 ತಿಂಗಳಾದ್ಮೇಲೆ ಬಂದಿದ್ನಲ್ಲ, ಈ ಮೂಮೆಂಟ್ಸ್ ಎಲ್ಲ ನೋಡಲಿಕ್ಕೆ ಅಯ್ಯೋ, ಯಾವ ಪೇರೆಂಟ್ಸ್ ಕೂಡ ಮಿಸ್ ಮಾಡ್ಕೊಳ್ಬಾರ್ದು ಈ ಥರ ಮೂಮೆಂಟ್ಸ್.
ಅವಳದ್ದು ಫಸ್ಟ್ ಇವಾಗ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಳೆ. ಫಸ್ಟ್ ವರ್ಡ್ ಏನಂತ ಹೇಳಿ?
ಡಡ್ಡ
ಡಡ್ಡ ಅಂತ ಹೇಳ್ತಾಳೆ. ಹಾಗೆ ನಾವಿಷ್ಟು ತಿಂಗಳ ತನಕ ಅವಳ ಕೆಲಸ ಮಾಡಿ ಎಲ್ಲ ಮಾಡಿ ಅವಳು ಇನ್ನೂ ತನಕ ಮಮ್ಮ ಅಂತ ಹೇಳಲಿಲ್ಲ.
ಹೇಳಿಲ್ಲ, ಕ್ರೆಡಿಟ್ ಎಲ್ಲ ನಂಗೆ ಬಂತು ಈಗ.
ಈವನ್ ಮಾಯ್ ಅಂತ ಕೂಡ ಹೇಳಿಲ್ಲ. ಮಾಯ್ ಅಂತ ಹೇಳಿದ್ರೆ ನನ್ನ ಅತ್ತೆ. ಹಾಗೆ ಡಡ್ಡ ಅಂತ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದಳ, ಡಡ್ಡ ಡಡ್ಡ ಅಂತಾಳೆ. ಹಾಗೆ ಇಷ್ಟು ಚಿಕ್ಕ ಇರುವಾಗ ಬಿಟ್ಟು ಹೋದದ್ದು ನಮಗೆ.
ನಾನು
ಹಾಗೆ ಇವಾಗ ಸಡನ್ ಆಗಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದಾಗ ಓ ಎಷ್ಟು ದೊಡ್ಡವಳಾದ್ಲಾ ಅಂತ ಹೇಳ್ತಾ ಇದ್ರು.
ಫೋನಲ್ಲಿ ನೋಡ್ತಾ ಇದ್ದೆ ನಾನು. ಆ ಟೈಮಲ್ಲಿ ನನಗೆ ಅಷ್ಟೊಂದು ಕ್ಲಾರಿಟಿಯಾಗಿ ಗೊತ್ತಾಗ್ತಾ ಇರಲಿಲ್ಲ ಎಷ್ಟು ದೊಡ್ಡವಳಾಗಿರ್ಬೋದು, ಎಷ್ಟು ಹಠ ಮಾಡ್ತಾಳೆ, ಎಷ್ಟು ಮುದ್ದಾಗಿ ಎಲ್ಲರ ಜೊತೆ ಹೋಗ್ತಾಳೆ, ಅದು ಏನು ಗೊತ್ತಾಗ್ತಾ ಇರಲಿಲ್ಲ.
ಗೊತ್ತಾಗಲ್ಲ.
ಇಲ್ಲಿ ಬಂದ ಕೂಡಲೇ ನನಗೊಂಥರ ಈ ಥರ ಹ್ಯಾಪಿನೆಸ್ ಯಾವತ್ತೂ ಸಿಗ್ಲಿಲ್ಲ ನನಗೆ ಇನ್ನು ಮುಂಚೆ. ಅಷ್ಟೊಂದು ಖುಷಿ ಆಗ್ತಾ ಇದೆ.
ಯಾವತ್ತೂ ಕೂಡ ಹೇಳ್ತಾ ಇದ್ರು ಒಂದು ಬ್ಲಾಗ್ ಮಾಡ್ಲಿಕ್ಕೆ ಆಗಲ್ವಾ, ಬ್ಲಾಗ್ ಮಾಡ್ಲಿಕ್ಕೆ ಆಗಲ್ವಾ ಅಂತ. ಹಾಗೆ ಇವಾಗ ಅವ್ರಿಗೆ ಗೊತ್ತಾಗ್ತಾ ಇದೆ ನಿಜವಾಗ್ಲೂ ಮಾಡ್ಲಿಕ್ಕೆ ಆಗಲ್ಲ, ತುಂಬಾನೇ ಕಷ್ಟ, ಅಷ್ಟು ಟೈಮ್ ತಕೊಂಡು ನಾನು ಮಾಡಬೇಕು. ಹಾಗೆ ಇವರು ಇವಾಗ ಇಷ್ಟು ದಿನ ಆಯ್ತು ಬಂದು, ನಾನು ತಿಳ್ಕೊಂಡಿದ್ದೆ ದಿನಕ್ಕೆ ಒಂದು ವ್ಲಾಗ್ ಆದ್ರೂ ಮಾಡಿ, ಅಥವಾ ಆಚೆ ಈಚೆ ಸ್ವಲ್ಪ ಆಗಿದ್ರು ಕೂಡ ಅಟ್ಲೀಸ್ಟ್ ಒಂದು ಇವ್ರ ಜೊತೆ ಒಂದು 10-12 ವ್ಲಾಗ್ ಅಂತೂ ಮಾಡಲೇಬೇಕು ಅಂತ ನಾನು ಅವ್ರ ಪ್ಲಾನಿಂಗ್ ಅಲ್ಲಿದ್ದೆ.
ಪ್ಲಾನಿಂಗ್ ಹೇಳಿದ್ಲು, ಒಂದು ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ ಇವಳ ಹತ್ರ.
ಮೇ ಬಿ ಇವಾಗ 2 ಆಗತ್ತೆ ಅಂತ ತಿಳ್ಕೊಳ್ತೀನಿ. 2 ಬ್ಲಾಗ್ ನೀವು ನೋಡ್ತೀರಾ ಗೊತ್ತಿಲ್ಲ, ಇವಾಗ ಎಡಿಟಿಂಗ್ ಮಾಡಿದ ನಂತರನೇ ಗೊತ್ತಾಗೋದು 2 ಬ್ಲಾಗ್ ಆಗತ್ತೆ ಇಲ್ಲ ಏನಂತ.
ರಾವು
ಹಾಗೆ ಇನ್ನೂ ತನಕ ಎಡಿಟಿಂಗ್ ಕೂಡ ಮಾಡಿಲ್ಲ ನಾನು. ಹಾಗೆ
ಎಷ್ಟು ಹಠ ಮಾಡ್ತಾಳೆ ಅಂದ್ರೆ ಕೆಲವೊಂದ್ಸಲ ಇವಳಿಗೆ ಬಿಡ್ಬೇಕು, ನಮ್ಮ ಹತ್ರ ಇರ್ಬೇಕು ನಮ್ಗೆ ತಗೊಂಡಿರ್ಬೇಕು ಅನ್ಸುವಾಗ ಇವಳಿಗೆ ಬಿಡ್ಬೇಕು.
ತುಂಬ ಅಂದ್ರೆ ತುಂಬ
ಇದೊಂದು ಕೆಲಸ ನಮ್ಗೆ ಬೇಡ, ಅವರು ಸ್ವಲ್ಪ ನಮ್ದು ಬೇರೆ ಕೆಲಸ ಮಾಡ್ಕೊಳ್ಳುವ, ಇವಳು ಕೆಳಗಡೆ ಬಿಡುವ ಅಂತ ಹೇಳುವಾಗ ಇವಳು ನಮ್ಮ ಮೈ ಮೇಲೆ ಇರಬೇಕು.
ಆ ಥರ. ಹಾಗೆ ರಾತ್ರಿ ಇಡೀ ತುಂಬ ಕಷ್ಟ ಕೊಡ್ತಾಳೆ ಅಂತ ಹೇಳಿದ್ರೆ, ಇಡೀ ರಾತ್ರಿ ನಾವು ಮಲಗಿರ್ತೀವಿ, ಅವಳು ತಿರ್ಗಾಡ್ತಾನೆ ಇರ್ತಾಳೆ, ಮೈ ಮೇಲೆ ಹತ್ತಾಳೆ, ತುಂಬ ಹಠ ಮಾಡ್ತಾಳೆ.
ಆಟ ಆಡ್ತಾಳೆ ಮೈ ಮೇಲೆ, ತಲೆ ಕೂದಲು ಎಳೆಯೋದು.
ಹಾ, ತುಂಬ ಅಂದ್ರೆ ತುಂಬಾನೇ. ಹಾಗೆ
ಖುಷಿ ಆಯ್ತು ಬಂದು.
ಹೌದು, ತುಂಬಾ ಅಂದ್ರೆ ತುಂಬ
ಶಾರ್ಟ್ ಟೈಮಿಗೆ ಬಂದ್ಕೊಂಡು ಒಂಥರ ಲಾಂಗ್ ವೆಕೇಶನ್ ಫೀಲ್ ಆಗಿದೆ ನನಗೆ ನಿಜವಾಗ್ಲು.
ಹೌದು, ಅಷ್ಟು ನಾವು ಏನಂತಾರೆ ಎಂಜಾಯ್ ಮಾಡಿದ್ವಿ. ಆ ಮೂಮೆಂಟಲ್ಲಿ ನಿಮಗೆ ನಾನು ಜಾಸ್ತಿ ವಿಡಿಯೋಸನ್ನು ಶೇರ್ ಮಾಡಲಿಕ್ಕೆ ಆಗಿಲ್ಲ. ಯಾಕಂತ ಹೇಳಿದರೆ ಒಂದ್ ಕಡೆ ಲೈಫ್ ನಾವು ಎಂಜಾಯ್ ಮಾಡ್ತಾ ಇದ್ವಿ, ಜಾಸ್ತಿ ವಿಡಿಯೋಸನ್ನ ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಇವಳು ಕೂಡ ತುಂಬಾ ಏನಂತಾರೆ ಮಸ್ತಿ ಮಾಡ್ತಾ ಇದ್ಲು. ಸೊ ಹಾಗಾಗಿ ಜಾಸ್ತಿ ವಿಡಿಯೋನ ತೆಗಿಲಿಕ್ಕಾಗಿಲ್ಲ. ನನ್ಗನ್ನಿಸ್ತು ಆ ಟೈಮಲ್ಲಿ ಏನು ಲೈಫ್ ಇದೆ ನಮ್ದು, ಎಂಜಾಯ್ ಮಾಡಬೇಕು. ತುಂಬಾ ಚಿಕ್ಕದಾದ ಒಂದು ದಿನ ಆಗಿತ್ತು. ಹಾಗಾಗಿ ಫಸ್ಟ್ ಲೈಫ್ ಎಂಜಾಯ್ ಮಾಡುವ.
ಬೆಳಿಗ್ಗೆ ಬೇಗ ಎದ್ದು ರಾತ್ರಿ ಬೇಗ ಲೇಟಾಗಿ ಮಲಗೋದು, ಆ ಥರ ನಮ್ದು ಒಂಥರ ಶೆಡ್ಯೂಲ್.
ಆ ಥರ. ಹೌದು, ಸರಿಯಾಗಿ ನಿದ್ದೆ ಕೂಡ ಇಲ್ಲ. ಇವಾಗ ಇವರು ಬಂದು ಎಷ್ಟು ದಿನ ಆಯ್ತು ನೋಡಿ, ಸರಿಯಾಗಿ ನಿದ್ದೆನೇ ಇಲ್ಲ. ಆ ಕೆಲಸ ಈ ಕೆಲಸ.
ಬೆಳಿಗ್ಗೆ ಏಳೋದು ಬೇಗ.
ಹೌದು, ಬೆಳಿಗ್ಗೆ ದಿನಾಲೂ ಹಾಗೇನೆ. ಫಸ್ಟ್ ನಮ್ದು ಮದರ್ ಮೇರಿ, ಯೇಸುವಿನ ತಾಯಿ ಅಂದ್ರೆ ನಮ್ಮ ತಾಯಿ, ನಮ್ಮ ಗ್ರೂಪ್ ಅಲ್ಲಿ ಬಂದದ್ದು. ಅದರ ಒಂದು ಸೆಲೆಬ್ರೇಷನ್ ಇತ್ತು. ಆ ನಂತರ ಇವರ ಹುಟ್ಟು ಹಬ್ಬ ಇತ್ತು.
ನನ್ನ ಬರ್ಡೇ
ಸೊ ಅದರ ಸೆಲೆಬ್ರೇಷನ್ ಇತ್ತು. ನಂತರ ಇವಳ ಪಾಸ್ಪೋರ್ಟ್ ಇತ್ತು. ಪಾಸ್ಪೋರ್ಟ್ ಅಪ್ಲಿಕೇಶನ್ ಅಪ್ಲೈ ಮಾಡಿದ್ವಿ.
ಅಪ್ಲಿಕೇಶನ್ಗೆ ಅಪ್ಲೈ ಮಾಡಿದ್ದು.
ಆ ಕೆಲಸ ಆಯ್ತು. ಇವಾಗ ಬರ್ಲಿಕ್ಕಿದೆ ಪಾಸ್ಪೋರ್ಟ್, ಎನ್ಕ್ವೈರಿ ಎಲ್ಲ ಇರುತ್ತಲ್ವಾ, ಸೊ ಆ ಕೆಲಸವನ್ನ ಮಾಡಿದ್ವಿ. ನಂತರ ನಮ್ಮ ಮನೆಯಲ್ಲಿ ಗೆಸ್ಟ್ ಬಂದಿದ್ರು, ಇವರ ಫ್ರೆಂಡ್ನ ತಂದೆ ತಾಯಿ.
ಹಾಂ
ಸೊ ನೆಕ್ಸ್ಟ್ ಡೇ ಅದನ್ನ ಅವರಿಗೋಸ್ಕರ ಊಟ ಪ್ರಿಪೇರ್ ಮಾಡಿ ಹಾಗೆ ಇತ್ತು. ಹಾಗೆ ಸ್ವಲ್ಪ ಗೌರ್ಮೆಂಟ್ ಕೆಲಸ, ಇಂಪಾರ್ಟೆಂಟ್ ಕೆಲಸ, ನಮ್ದು ಪರ್ಸನಲ್ ಕೆಲಸ ತುಂಬಾನೇ ಇತ್ತು, ಅವೆಲ್ಲ ಮಾಡ್ಕೊಂಡ್ವಿ.
ಹಾಂ, ಅದೆಲ್ಲ ಮುಗಿಸಿ
ನಂತರ ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಮ ಅಜ್ಜಿ ಕೂಡ ತೀರೋದ್ರು.
ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಅಜ್ಜಿ ತೀರ್ಕೊಂಡ್ರು.
ಹೌದು. ಹಾಗೆ ನನ್ನ ಮಾಮ ಅಂದ್ರೆ ನನ್ನ ಮಾಮ ಅಂತ ಹೇಳಿದ್ರೆ ನನ್ನ ತಾಯಿಯ ಅಣ್ಣ, ಇವತ್ತು ಕೂಡ ಅವರು ವೆಂಟಿಲೇಷನ್ ಇದೆ, ತುಂಬಾ ಸೀರಿಯಸ್ ಆಗಿದ್ದಾರೆ.
ತಾಯಿ ವೆಂಟಿಲೇಷನಲ್ಲಿ ಇದ್ದಾರೆ ಸೀರಿಯಸ್ ಆಗಿ.
ಹಾಗೆ ಬ್ರೀತಿಂಗ್ ಅನ್ನ ತಕೊಳ್ಳಿಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ ಅವರು.
ಅವರಿಗೂ ವಿಸಿಟ್ ಮಾಡಿ ಬಂದ್ವಿ ನಾವು.
ಅವರಿಗೂ ಕೂಡ ವಿಸಿಟ್ ಮಾಡಿ ಬಂದ್ವಿ. ಅದು ಫಸ್ಟ್ ನಮಗೆ ಸ್ಯಾಡ್ನೆಸ್ ಅವರದ್ದೇ ಆಗಿತ್ತು.
ಹಾಂ,
ಅವ್ರಿಗೆ ಹಾಸ್ಪಿಟ್ಲಿಂದ ನೋಡ್ಕೊಂಡು ಬಂದ್ವಿ. ಅಷ್ಟು ಏನಂತಾರೆ ಬೆವರು
ಕ್ರಿಟಿಕಲ್ ಕಂಡೀಷನಲ್ಲಿ ಇದ್ರು ಅವರು.
ಇದ್ದಾರೆ ಇನ್ನು ತನಕ.
ಹ್ಮ್
ಹಾಗೆ ತುಂಬಾ ಏನಂತಾರೆ ಬೆವರ್ತಾ ಇದ್ದಾರೆ, ಪಟ್ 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 ಅಂತ ನೀರು ಬೀಳದೆ ICU ಅಲ್ಲಿ ಇದ್ದಾರೆ. ಅಷ್ಟು AC ಇದ್ರೂ ಕೂಡ ಅವರು ಫುಲ್ ಏನಂತಾರೆ ಸ್ವೆಟ್ಟಿಂಗ್ ಆಗ್ತಾ ಇದ್ದಾರೆ.
ಸ್ವೆಟ್ಟಿಂಗ್.
ಹಾಗೆ ಶ್ವಾಸಕ್ಕೋಸ್ಕರ ತುಂಬಾನೇ ಕಷ್ಟ ಪಡ್ಕೊಳ್ತಾ ಇದ್ದಾರೆ. ಹಾಗೆ ಡಾಕ್ಟರ್ ಏನಂತಾರೆ ಮತ್ತೆ ರಿಕವರ್ ಆಗ್ಲಿಕ್ಕೆ ಚಾನ್ಸ್ ಇಲ್ಲ ಅಂತಾನೆ ಹೇಳಿದಾರಂತೆ.
ಏ
ಬಟ್ ಇವಾಗಲೂ ಕೂಡ ಅವರು ವೆಂಟಿಲೇಟರ್ ಅಲ್ಲೇ ಇದ್ದಾರೆ. ಇವಾಗಲೂ ಸಹ ಅವರು ಶ್ವಾಸವನ್ನ ತಗೊಳ್ಳಿಕ್ಕೋಸ್ಕರ ತುಂಬಾ ಅಂದ್ರೆ ತುಂಬಾ ಕಷ್ಟ ಪಡ್ಕೊಳ್ತಾ ಇದ್ದಾರೆ ಅವರ ಫ್ಯಾಮಿಲಿಯವರು. ಹಾಗೆ ನಾವು ಸಹ ತುಂಬಾ ದುಃಖದಲ್ಲಿದ್ದೀವಿ. ಅವರ ಫ್ಯಾಮಿಲಿ ಅಂತೂ ತುಂಬಾನೇ ತುಂಬಾ, ಅವ್ರಿಗೆ ನೋಡ್ಲಿಕ್ಕಾಗಲ್ಲ, ಅಷ್ಟು ದುಃಖದಲ್ಲಿದ್ದಾರೆ.
ಹೌದು.
ಹಾಗೆ ಅವ್ರಿಗೊಂದು ವಿಸಿಟ್ ಮಾಡ್ಕೊಂಡು ಬಂದ್ವಿ. ಹಾಗೆ ನೆಕ್ಸ್ಟ್ ಡೇ ನಮ್ಮ ಮನೆಯಲ್ಲೇ ಸಾವಾಗತ್ತೆ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಮಾಮನಿಗೋಸ್ಕರ ನಾವು ಪದೇ ಪದೇ ನಮ್ಮ ನೆಂಟರಿಗೆ ಹಾಗೆ ಅವ್ರಿಗೆ ಫೋನ್ ಮಾಡ್ಲಿಕ್ಕೆ ಆಗಲ್ವಲ್ಲ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ಹಾಗೆ ನನ್ನ ಚಿಕ್ಕಮ್ಮ ಅಮ್ಮನಿಗೆ ಎಲ್ಲ ಫೋನ್ ಮಾಡಿ ನಾನು ಪದೇ ಪದೇ ಕೇಳ್ತಾನೆ ಇದ್ದೆ, ಹೇಗಿದ್ದಾರಂತೆ ಹೇಗಿದ್ದಾರಂತೆ ಹೇಗಿದ್ದಾರೆ, ಡಾಕ್ಟರ್ ಆಗಲ್ಲ ಅಂತ ಹೇಳಿದ್ದಾರೆ. ಅವರು ಮಾಮ ಮಾಮ ಅಂತ ಕರೆದ ತಕ್ಷಣ ಕಣ್ಣು ರೆಸ್ಪಾನ್ಸ್ ಕೊಡ್ತಾರೆ, ಹೀಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಹೀಗೆ ಕಣ್ಣು ಬಿಡ್ತಾರೆ.
ರೆಸ್ಪಾನ್ಸ್ ಕೊಡ್ತಾರೆ, ಈ ಥರ ಹೀಗೆ ಮಾಡಿ. ಕಣ್ಣು ಬಿಡ್ತಾರೆ.
ಸೊ ಹಾಗಾಗಿ ಅವರಿಗೆ, ಅವ್ರ ಫ್ಯಾಮಿಲಿ ಅವರಿಗೆ ಯಾರಿಗೂ ಕೂಡ ಹಾಗೆ ತೆಗಿಲಿಕ್ಕೆ ಮನಸ್ಸು ಬರಲ್ಲ.
ಹ್ಮ್.
ಅದನ್ನು ವೆಂಟಿಲೇಟರ್ ತೆಗೆದಿದ್ರೆ ಮತ್ತೆ ಅವರು ನಮಗೆ ಸಿಗ್ಲಿಕ್ಕಿಲ್ಲ. ಹಾಗೆ ಅವರ ಕಂಡೀಷನ್ ಆ ಥರ ಇದೆ. ಹಾಗೆ ಅದೇ ನಮ್ಮದು ಆ ದಿನ ಸ್ವಲ್ಪ ನಮ್ದು ಅದರಲ್ಲೇ ಸ್ವಲ್ಪ ಮೂಡ್ ಔಟ್ ಆಗಿ ಇತ್ತು. ನೆಕ್ಸ್ಟ್ ಡೇ ಬೆಳಿಗ್ಗೆ 5:30ಗೆ ನಾವು ಚೆನ್ನಾಗಿ ಮಲ್ಕೊಂಡಿದ್ವಿ. ಹಾಗೆ ನಮ್ಮ ಅತ್ತೆ ಡಬ್ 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 ಅಂತ ಬಾಗಿಲು ಬಡಿದ್ರು.
ಅಮ್ಮ ಬಂದ್ಕೊಂಡು ಪಟ ಪಟ ಬಾಗಿಲು ಬಡಿದ್ರು.
ಪಟಾಫ್
ಏನಂತ ಅವಾಗ ನೋಡ್ತಾ ಇದ್ವಿ, ಅಜ್ಜಿ
ಏನೋ ಆಗಿದೆ ಅಂತ ನನ್ಗೆ ಗೊತ್ತಾಯ್ತು. ಬಟ್ ಈ ಥರ ಸಾವಾಗಿದೆ ಅಂತ, ನಮ್ಮ ಮನೆಯಲ್ಲಿ ಸಾವಾಗಿದೆ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಹಾಗೆ ಬಾಗಿಲು ತೆಗೆದು ನೋಡ್ತೀವಿ, ಅಮ್ಮ ನಮಗೆ ಇಲ್ಲಿ ಹೊಡೆದು ಅಲ್ಲಿ ರೂಮ್, ಅವರ ರೂಮಲ್ಲಿ ಹೋಗೋ ತನಕ ಅಮ್ಮ ಹಾಗೂ ಇಬ್ಬರು ತಾಯಿ ಹಾಗೂ ಮಗಳು ಅವ್ರ ರೂಮಲ್ಲಿ ಮಲಗಿದ್ರು. ಅವ್ರ ರೂಮಲ್ಲಿ ಹೋಗೋ ತನಕ ಆಲ್ರೆಡಿ ಸಾವು ಆಗಿದೆ. ಅಮ್ಮ ಪದೇ ಪದೇ ಅವರಿಗೆ ನೀರು, ಬಾಯಲ್ಲಿ ನೀರು ಹಾಕ್ತಾನೆ ಇರ್ತಿದ್ರಂತೆ. ಹಾಗೆ ಲಾಸ್ಟಲ್ಲಿ ಅವರು ನೀರು ಕುಡ್ದಿಲ್ಲ.
ಹ್ಮ್.
ಹಾಗೆ ಗೊತ್ತಾಯಿತು ಅವ್ರು ತೀರೋದ್ರು ಅಂತ. ಸುಮಾರು 5:30 ಆಗಿತ್ತು ಬೆಳಿಗ್ಗೆ ಟೈಮು. ಹಾಗೆ ಆಚೆ ಪಕ್ಕದ ಮನೆಯವರಿಗೆ ಎಲ್ಲರಿಗೂ ಕರೆದ್ವಿ. ತುಂಬ ನಮ್ಗೆ ಸ್ವಲ್ಪ ಡೌಟ್ ಇತ್ತು ಅವ್ರು ತೀರು ಹೋಗಿದ್ದಾರೆ ಅಂತ. ಆದರೂ ಸಹ ನಮಗೆ ಇದಿಲ್ಲ. ಹಾಗಾಗಿ ಬೇರೆಯವರ ಬಾಯಲ್ಲಿ
ಯಾಕೆಂದ್ರೆ ಅವರು
ಹಾಂ ಅಷ್ಟು ಇರಲಿಲ್ಲ ಅವರು.
ಸಾಯೋ ಸಿಚುವೇಶನ್ ಅಲ್ಲಿ ಇದ್ರು.
ಹೌದು, ಯಾಕಂದ್ರೆ ನಾವು ನಿನ್ನೆ ದಿನ ಅದಕ್ಕೆ ಮುಂಚೆ ದಿನ ನಮ್ಮ ಮಾಮನಿಗೆ ನೋಡ್ಕೊಂಡು ಬಂದಿದ್ದೀವಿ.
ಹ್ಮ್. ಹೌದು.
ಹಾಗಿರುವಾಗ ಇವರಿಗೆ ಅವರಿಗೆ ಕಂಪೇರ್ ಮಾಡಿದ್ರೆ ನಿಜವಾಗ್ಲೂ ಇವರು ತುಂಬಾ ಚೆನ್ನಾಗಿದ್ರು. ಬಟ್ ಇತ್ತೀಚಿನ ದಿನಕ್ಕೆ ನನ್ನ ಅತ್ತೆಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಅವರ ಕೆಲಸ ತುಂಬಾನೇ ಜಾಸ್ತಿನೇ ಆಗ್ತಾ ಇತ್ತು. ಹಾಗೆ ನಮ್ಮ ಅಮ್ಮ ಏನಿದ್ದಾರೆ, ಒಂದು ಬೇಜಾರು ಮಾಡ್ಕೊಂಡಿಲ್ಲ, ಒಂದು ಇದಕ್ಕೂ ಏನಿದ್ರು ಕೂಡ ಹ್ಯಾಪಿಯಾಗಿ ಖುಷಿಯಾಗಿ ಮಾಡ್ತಾ ಇದ್ರು. ಬಟ್ ಅಜ್ಜಿನೇ ಹೇಳ್ತಾ ಇದ್ರು, ಅಯ್ಯೋ ನನ್ನಿಂದ ನಿನ್ಗೆ ತುಂಬಾ ಕಷ್ಟ ಆಗ್ತಾ ಇದೆ, ಏನು ನನ್ನ ಕರ್ಮ ಅಂತ ಹೇಳ್ತಾ ಇದ್ರು. ಬಟ್ ನಮ್ಮ ಅತ್ತೆ ಏನಿದೆ, ಅವರ ಕೆಲಸ ಏನಿದೆ ತುಂಬಾ ಖುಷಿಯಿಂದನೇ ಮಾಡ್ತಾ ಇದ್ರು. ಹಾಗೆ ಫೈನಲಿ ಅತ್ತೆ, ಹೌದು, ಅಜ್ಜಿ ನಮ್ಮ ಜೊತೆ ಮತ್ತೆ ಇಲ್ಲ.
ಸಡನ್ ಆಗಿ ಅವ್ರದ್ದು ಡೆತ್ ಆಯಿತು.
ಅವರ ಲಾಸ್ಟ್ ಫೋಟೋ ಲೈಫ್ ಇವರ ಜರ್ನಿಯಲ್ಲಿ ಏನಿದೆ ಲಾಸ್ಟ್ ಫೋಟೋ ನಮ್ಮ ಜೊತೆನೇ ಇತ್ತು.
ನನ್ನ ಬರ್ಡೇ ದಿನ ತೆಗೆದಿತ್ತು.
ಬರ್ಡೇ ದಿನ ತೆಗೆದದ್ದು.
ಅಜ್ಜಿ, ಅಮ್ಮ, ನಾನು ಹಾಗೂ ನನ್ನ ಮಗಳು ನಿಂತ್ಕೊಂಡು.
ಹೀಗೆ ಜನ್ರೇಷನ್ ನಂಗೆ ಮೊದಲಿಂದನೇ ತುಂಬ ಮನಸ್ಸಿತ್ತು. ಮಗು ಹುಟ್ಟಿದ ತಕ್ಷಣನೇ ನಾನು ತಾಯಿ ಮನೇಲಿ ಇದ್ನಲ್ವಾ, ನಂತರ ಇಲ್ಲಿ ಬಂದ ನಂತರ ಇವ್ರು ಇಲ್ಲ ಆಗಿದ್ರು. ನೀವು ಬಂದ ತಕ್ಷಣನೇ ನನಗೆ ಈ ಥರ ಒಂದು ಫೋಟೋ ತೆಗಿಬೇಕು ಯಾವತ್ತೂ ಕೂಡ ಇಬ್ಬರು ಕೂಡ ಹೇಳ್ತಾ ಇದ್ವಿ. ಫೈನಲಿ ಆ ಫೋಟೋ ನಮಗೆ ಮೆಮೊರಿ ಆಗಿ ಸಿಕ್ತು. ಆ ಒಂದು ಫೋಟೋ ಅವರದ್ದು ಲಾಸ್ಟ್ ಫೋಟೋ ಆಗಿತ್ತು.
ಹ್ಮ್.
ಆ ಫೋಟೋ ನಂತರ ಮತ್ತೆ ಯಾವುದು ಫೋಟೋ ತೆಗೆದಿಲ್ಲ ಅಲ್ಲ.
ಹೌದು.
ಆ ಫೋಟೋ ನಿಮಗೆ ಇವಾಗ ನಾನು ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಇಲ್ಲ ಇಲ್ಲ.
ಹಾಗೆ ಅಷ್ಟೇ.
ಈ ಶಾರ್ಟ್ ವೆಕೇಶನ್ ಒಂಥರ ಹ್ಯಾಪಿನೆಸ್, ಸ್ಯಾಡ್ನೆಸ್ ಎಲ್ಲ ಇನ್ಕ್ಲೂಡೆಡ್ ಇತ್ತು.
ಹೌದು. ಹೌದು ಅಲ್ಲ, ಹೌದು.
ತುಂಬ ಬೇಜಾರಾಯಿತು.
ಫಸ್ಟ್ ಖುಷಿ ಖುಷಿಯಾಗಿದ್ವಿ, ಹಾಗೆ ನಂತರ ಬೇಜಾರಾಯಿತು.
ಫ್ಯಾಮಿಲಿ ಜೊತೆ ಖುಷಿ ಆಯಿತು.
ಬಟ್ ಒಂದು ಏನಂತ ಹೇಳಿದ್ರೆ, ಈ ತಾಯಿಗೆ ಒಂದು ಮಗ ಬೇಕಾಗಿದ್ದ ಸಪೋರ್ಟಿಗೆ, ಆ ಟೈಮಲ್ಲಿ ಇವರಿದ್ದರು. ಹಾಗೆ ಮಗಳು ಕೂಡ ಬಂದಿದ್ರು, ಹಾಗೆ ಎಲ್ಲ ಫ್ಯಾಮಿಲಿ ಎಲ್ಲರೂ ಕೂಡ ಇದ್ದರು. ಆದರೂ ಸಹ ಇವಾಗ ಅಮ್ಮನ ಜೊತೆ ಇದ್ದವರು ನಾವು ಮಾತ್ರ. ಇವಾಗಲೂ ಕೂಡ ಅವರು ತುಂಬ ಅಂದರೆ ತುಂಬಾ ದುಃಖದಲ್ಲಿದ್ದಾರೆ. ಇವಾಗ ಜಸ್ಟ್ ಮತ್ತೆ ಸೆಮೆಟ್ರಿಗೆ ಹೋಗಿ ನಾವು ಬಂದ್ವಿ. ಮಾವನವರಿಗೆ ಹಾಗೆ ಎಲ್ಲ ನಮ್ಮ ತುಂಬ ಕುಟುಂಬದವರಿಗೆ ಯಾರ್ಯಾರೆಲ್ಲ ತೀರೋಗಿದಾರಲ್ವ ಅವರಿಗೆ ಕ್ಯಾಂಡಲ್ಲು ಹೂವೆಲ್ಲ ಹಚ್ಚಲಿಕ್ಕೋಸ್ಕರ ಅಂತ ಹೋದದ್ದು. ಹಾಗೆ ಜಸ್ಟ್ ಇವಾಗ ಬಂದಿದ್ದೀವಿ. ಹಾಗೆ ಇವಾಗ ಅಡುಗೆ ಎಲ್ಲ ಮಾಡಲಿಕ್ಕಿದೆ, ಅತ್ತೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಅವರು ತುಂಬ ಅಂದರೆ ತುಂಬ ದುಃಖದಲ್ಲಿದ್ದಾರೆ ಅಲ್ಲ, ತುಂಬ ಮಾತು ಮಾತಿಗೂ ಅಳ್ತಾರೆ. ಅವ್ರ ಬಟ್ಟೆ ಎಲ್ಲ ಒಣಗಿದ್ದ ಹಾಗೇ ಉಂಟು ಆ ಅಜ್ಜಿಯವ್ರದ್ದೆಲ್ಲ. ಹಾಗೆ
ನಮ್ಮ ಅಕ್ಕ ಅವಳಿಗೋಸ್ಕರ ಪ್ಯಾಂಪರ್ ಕೂಡ ತಗೊಂಡಿದ್ಲು ಅವಳ ಸೈಜಿಂದು.
ಹೌದು.
ಅದಕ್ಕೂ ಮುಂಚಿನ ದಿನನೇ.
ಹೌದು, ಮುಂಚಿನ
ಗೊತ್ತಿಲ್ಲ ಇತ್ತು ಈ ಥರ ಸಿಚುವೇಶನ್ ಆಗುತ್ತೆ ಅಂತ.
ಆಗತ್ತೆ, ಯಾಕಂದ್ರೆ ಅವ್ರು ತುಂಬ ಗಟ್ಟಿಯಾಗಿದ್ರು. ಒಂದು ವಾರ ಆಯಿತು, ಸ್ವಲ್ಪ ಅಮ್ಮನಿಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಆಗ್ತಾ ಇತ್ತು. ಅಂದರೆ ಪದೇ ಪದೇ ಯೂರಿನ್ ಮಾಡ್ತಾ ಇದ್ರು. ಹಾಗೆ ಎಲ್ಲ ಬೆಡ್ ಕವರ್ ಆಗಲಿ, ಅವರ ಡ್ರೆಸ್ ಆಗಲಿ, ಬ್ಲ್ಯಾಂಕೆಟ್ ಆಗಲಿ ಎಲ್ಲವೂ ಕೂಡ ದಿನಕ್ಕೆ ನಾಲ್ಕು ನಾಲ್ಕು ಸಲ ವಾಶ್ ಮಾಡಬೇಕಿತ್ತು. ಅಂದರೆ ನೀವೇ ತಿಳ್ಕೊಳ್ಳಿ, ಒಂದವರಿಗೆ ಸ್ನಾನ ಮಾಡಿಸಿ ಕ್ಲಿಯರ್ ಮಾಡಬೇಕು, ಆನಂತರ ಬ್ಲ್ಯಾಂಕೆಟ್ ಅದು ಇದು ಎಲ್ಲ ಕೆಲಸ, ತುಂಬ ಕೆಲಸ ಆಗ್ತಾ ಇತ್ತು ಅವರಿಗೆ. ಹಾಗೆ ಒಂದು ವಾರ ತನಕ ನಮ್ಮ ಅತ್ತೆಗೆ ತುಂಬಾ ಕಷ್ಟ ಆಗಿದೆ. ಅವರು ಕೂಡ ಬೇಜಾರಾಗ್ತದೆ, ಅವ್ರು ಬೇಕಂತಾನೆ ಮಾಡೋದಲ್ಲ ಅದು. ಹಾಗೆ ಅವರಿಗೇನೆ ಗೊತ್ತಾಗಲ್ಲ, ನಾನು ಆ ಥರ ಪ್ಯಾಂಪರ್ ಹಾಕಿದ್ರು ಕೂಡ ಓವರ್ಫ್ಲೋ ಆಗ್ತಾ ಇತ್ತು. ಅವರು ನೀರೇ ಕುಡಿಯೋದಿಲ್ಲ, ಒಂದು ಟೀ ಹಾಗೆ ಒಂದು ಬ್ಲ್ಯಾಕ್ ಟೀ ಅದನ್ನು ಮಾತ್ರ ಕೊಡ್ತೀವಿ 2 ಟೈಮ್, ಬೆಳಿಗ್ಗೆ ಹಾಗೂ ಸಂಜೆ. ಮತ್ತೆ ಅವರಿಗೆ ಕೊಡ್ತಾ ಇರಲಿಲ್ಲ. ಆದರೂ ಸಹ ಅಷ್ಟು ಯೂರಿನ್ ಮಾಡ್ತಾ ಇದ್ರು, ಯೂರಿನ್ ಮಾಡ್ತಾ ಇದ್ರು, ತುಂಬ ಅಂದರೆ ತುಂಬಾ ಯೂರಿನ್ ಮಾಡ್ತಾ ಇದ್ರು. ಹಾಗೆ ಮೊನ್ನೆ ಮಾತ್ರ ನಿಮಗೆ ಹೇಳಿದ್ದೆ, ನೀವು ಹೊರದೇಶದಿಂದ ಬರುವಾಗ ಬ್ಲೆಸ್ಸಿಂಗ್ಸನ್ನು ತಗೊಂಡಿದ್ವಿ.
ಅಜ್ಜಿ ಬ್ಲೆಸ್ಸಿಂಗ್ಸ್, ಅದೇ ಲಾಸ್ಟ್ ಬ್ಲೆಸ್ಸಿಂಗ್.
ಅದೇ ಹಾಂ, ಬಟ್ ಹೌದು, ತೀರೋಗಿಂತ ಮೊದಲನೇ ದಿನ ಮಾತು ಮಾತಿಗೂ
God bless.
God bless you, God ದೇವಾಚಿ ಬೆಸ, ದೇವಾಚಿ ಬೆಸ ಅಂದರೆ ದೇವರ ಆಶೀರ್ವಾದ, ದೇವರ ಆಶೀರ್ವಾದ ಅಂತ ಪದೇ ಪದೇ ಹೇಳ್ತಾ ಇದ್ರು.
ಕೊಂಕಣಿಯಲ್ಲಿ ದೇವಾಜ.
ನನ್ಗೆ ಆ ಟೈಮಲ್ಲೇ ನಗೆ ಬರ್ತಾ ಇತ್ತು. ನಾನು ಹೇಳ್ತಾ ಇದ್ದೆ, ನೋಡಿ ನಾನು ಮಾತಾಡೋದು ಒಂದಾದರೆ ಇವ್ರು ಹೇಳ್ತಾರೆ ಒಂದು ಅಂತ. ಬಟ್ ಮಾರನೇ ದಿನನೇ ಈ ಥರ ಆಗತ್ತೆ ಅಂತ ಗೊತ್ತೇ ಇರಲಿಲ್ಲ. ಹಾಗೆ ಎಲ್ಲ ದೇವರ ಇಚ್ಛೆ, ನಮ್ಮದೇನಿಲ್ಲ.
ಹೌದು, ಇಂಪಾರ್ಟೆಂಟ್ ಏನಂದರೆ ಆಲ್ ಸೇಂಟ್ಸ್ ಡೇ ಇದೆಯಲ್ಲ ನಮ್ಮದು, ಅದೇ ದಿನ ಅವ್ರು ತೀರ್ಕೊಂಡಿದ್ರು.
ಹಾಗೆ ಹಾಂ ಹೌದು, ತೀರ್ಕೊಂಡು ಬ್ಲೆಸ್ ಎಲ್ಲರೂ ಕೂಡ ಹಾಗೆ ಹೇಳ್ತಾರೆ.
ಅದೊಂಥರ ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು ಅವಳು.
ಅವರಿಗೆ ಸೀದಾ ಅವರು ಸ್ವರ್ಗಲೋಕಕ್ಕೆ ಹೋಗ್ತಾರೆ ಆ ಥರ ಅಲ್ಲ. ಅದು ಕೇಳಿ ನಮಗೆ ತುಂಬ ಖುಷಿ ಆಗುತ್ತೆ, ಒಳ್ಳೆ ದಿನನೇ ತೀರೋಗಿದ್ದಾರೆ ಅಂತ. ಹಾಗೆ ಅಷ್ಟೇ, ತುಂಬ ಚೆನ್ನಾಗಿದ್ರು, ಸಡನ್ನಾಗಿ ಡೆತ್ ಆಯಿತು.
ನಮಗೂ ಕೂಡ ಒಂಥರ ಶಾಕ್. ಹಾಂ, ಏಜ್ ತುಂಬಾ ಆಗಿತ್ತು ಅವರಿಗೆ, 100 ಕ್ರಾಸ್ ಆಗಿದೆ ಅವರಿಗೆ.
ಹೌದು, ಕ್ರಾಸ್ ಆಗಿರ್ಬೋದು
ತುಂಬ ಅಂದರೆ ತುಂಬ ಲಾಂಗ್ ಅವರು ಏನಂತಾರೆ ಜರ್ನಿ ಅವರದ್ದು.
ಜರ್ನಿ ಅವ್ರದ್ದು ಈ ಲೋಕದಲ್ಲಿ.
ಹೌದು, ಆದರೆ ನಮಗೆ ಸಡನ್ ಆಗಿ ಇದಾಯ್ತು. ಯಾಕಂದರೆ ತುಂಬ ಆ್ಯಕ್ಟಿವ್ ಆಗಿದ್ರು ಅವರು. ಹೀಗೆ ಏನಂತಾರೆ ಬೆಡ್ಡಲ್ಲೇ ಇದ್ದರು.
ಆ ಥರ ಏನಿಲ್ಲ,
ಆ ಥರ ಇದ್ದಿದ್ರೆ ನಮ್ಗೆ ಅಷ್ಟೊಂದು ಇದಾಗ್ತಾ ಇರಲಿಲ್ಲ. ಅವ್ರು ತುಂಬ ಚೆನ್ನಾಗಿಯೇ ಇದ್ರಲ್ವ, ಸೊ ಹಾಗಾಗಿ ಸಡನ್ ಶಾಕ್ ಕೊಟ್ಟರು ಅವರು. ಹಾಗೆ ಇವತ್ತಿನ ದಿನ ಇವರು ಹೋಗ್ತಾರೆ ಅಬುಧಾಬಿ. ಇವರ ಹಾಲಿಡೇ ಕೂಡ ಕಂಪ್ಲೀಟ್ ಆಯಿತು. ಯಾಕೆ ನಿಮಗೆ ಇಷ್ಟೆಲ್ಲ ಅವರ ಜೊತೆ ಕೂತ್ಕೊಂಡು ನಿಮಗೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಪರಿಸ್ಥಿತಿ ಈ ಥರ ಇತ್ತು. ಒಂದು ಖುಷಿ ಖುಷಿಯಾಗಿತ್ತು ಮತ್ತು ದುಃಖ ದುಃಖವಾಗಿತ್ತು. ಹಾಗೆ ಇವತ್ತು ಇವರು ಹೋಗ್ತಾ ಇದ್ದಾರೆ. ಹಾಗಾಗಿ ಒಂದು ಸೈಲೆಂಟಾಗಿ ಕೂತ್ಕೊಂಡು ಒಂದು ವಿಡಿಯೋವನ್ನು ಮಾಡುವ ಅಂತ ಇದು ಮಾಡಿದೆ. ಹಾಗೆ ನನ್ನ ಮಗಳಿಗೂ ಕೂಡ ಎಲ್ಲ ಕೂದಲನ್ನು, ಹೌದು, ಅದು ತೆಗೆದದ್ದು ಮಾರನೇ ದಿನನೇ ನಮ್ಮ ಅಜ್ಜಿ ತೀರೋಗಿದ್ದಾರೆ.
ಕೂದಲೆಲ್ಲ ತೆಗೆದ್ರಿ.
ಹಾಗೆ ಅದು ಕೂಡ ಅವ್ರು ನೋಡಿದ್ದಾರೆ ತೆಗೆಯುವಾಗ.
ಹಾಂ,
ಹಾಂ, ಹಾಗೆ ಅಷ್ಟೇ. ಮತ್ತು ಏನು ಹೇಳೋದು, ಈ ವ್ಲಾಗನ್ನು ನಾನು ಇಲ್ಲಿನೇ ಮುಗಿಸ್ತೀನಿ. ನಮ್ಮ ಚಿಕ್ಕದಾದ ಜರ್ನಿ ಏನಿದೆ ಸ್ವಲ್ಪ ಮಿನಿಟಲ್ಲೇ ನಿಮಗೆ ಎಲ್ಲವನ್ನ ಹೇಳಿದ್ದೀನಿ. ಯಾಕಂದರೆ ಶೇರ್ ಮಾಡ್ಲಿಕ್ಕೆ ಆಗಿಲ್ಲ ಅಲ್ವಾ, ಹಾಗಾಗಿ ಏನು ಕೂಡ ನಾನು ವಿಡಿಯೋ ತೆಗಿಲಿಕ್ಕೇ ಹೋಗಿಲ್ಲ. ಹಾಗಾಗಿ ನಿಮಗೆ ಬಾಯಲ್ಲೇ ಎಲ್ಲವೂ ಕೂಡ ಹೇಳುವ ಅಂತ ಎಲ್ಲ ನನ್ನ ಇಷ್ಟು ದಿನದ ಏನಿತ್ತು ನನ್ನ Sonuvlogsworld ಏನಿದೆ ಅದನ್ನು ನಿಮಗೆ ನಾನು ಹೇಳಿದ್ದೀನಿ. ಹಾಗೆ ಈ ವ್ಲಾಗನ್ನು ಮುಗಿಸ್ತೀನಿ. ಹಾಗೆ bye bye.
see on the next vlog.
ಹೌದು, ಇವರು ಸಿಗ್ಲಿಕ್ಕಿಲ್ಲ, ನೋಡೋಣ ಯಾವಾಗ ಮತ್ತೆ ಸಿಗ್ತಾರ ಅಂತ.
ನಾನು ಸಿಗೋದಿಲ್ಲ, ಇದು ಲಾಸ್ಟ್ ವ್ಲಾಗ್. ಇಲ್ಲಿ ಸಿಕ್ಕಿದಾಗ ನಾನು ಇರ್ತೀನಿ ವ್ಲಾಗಲ್ಲಿ.
ಹೌದು, ಸಿಕ್ಕಿದಾಗ ಇರ್ತೀವಿ. ನಾವು ಅಲ್ಲಿ ಹೋಗ್ತೀವೋ, ಇವರು ಮತ್ತೆ ಇಲ್ಲಿ ಬರ್ತಾರೋ ಏನಾಗತ್ತೆ ನೋಡೋಣ, ಅದು ಕೂಡ ನಮ್ಗೆ ಗೊತ್ತಿಲ್ಲ ಅಲ್ಲ.
ಹಾಂ, ಅದು ಗೊತ್ತಿಲ್ಲ.
ಹಾಗೆ ನಮ್ದು
ನಾವು ಪ್ಲ್ಯಾನ್ ಮಾಡಿದ್ದೇ ಒಂದು, ಆಗಿದ್ದೇ ಬೇರೆ.
ನಿಜವಾಗ್ಲು
ಇವ್ರ ಮನೆಗೆ ಹೋಗಿ ಒಂದಿನ ಸ್ಟೇ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇತ್ತು, ಆದರೂ ಆಗಲೇ ಇಲ್ಲ.
ಆಗನೇ ಇಲ್ಲ. ಇನ್ನೂ ತನಕ ನಾವು ನಮ್ಮ ಅಮ್ಮನ ಮನೆಗೆ ಹೋಗೇನೇ ಇಲ್ಲ.
ಅಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಬಂದಿದ್ದೇವೆ ಅಷ್ಟೇ.
ಹೋಗಿದ್ದೀವಿ ಒಂದು 5 ನಿಮಿಷದಲ್ಲಿ ಹೋದ್ವಿ ಬಂದ್ವಿ.
ಹಾಂ.
ಹಾಗೆ ನಾವು ಏನೋ ಕೂಡ ಪ್ಲ್ಯಾನ್ ಮಾಡೋದು ಆ ಥರ ಇರಲ್ಲ, ಸಡನ್ ಪ್ಲ್ಯಾನ್ ಆಗತ್ತೆ ಎಲ್ಲವೂ ಕೂಡ. ಹಾಗೆ ನಮ್ಮದು ಕೂಡ ಸಡನ್ ಪ್ಲ್ಯಾನ್, ಹಾಗೆ ದೇವರದ್ದು ಕೂಡ ಸಡನ್ ಪ್ಲ್ಯಾನೇ. ಹಾಗೆ ಬಾಯ್ ಗೈಸ್.